ಕುಮಟಾ ತಾಲೂಕಿನ ಅಡಿಕೆ ತೆಂಗು ಕೊನೆಗೌಡರಿಗೆ ವಿಮೆ ಮಾಡಿಸಿ ಕಾರ್ಡ್ ವಿತರಣೆ ಮಾಡುವ ಕಾರ್ಯಕ್ರಮ ಕುಮಟಾದ ಜಿಲ್ಲಾ ಸಹಕಾರಿ ಯೂನಿಯನ್ ಸಭಾಂಗಣದಲ್ಲಿ ಅನಂತಮೂರ್ತಿ ಟ್ರಸ್ಟ್ ವತಿಯಿಂದ ನಡೆಯಿತು. ಶ್ರೀ ಅನಂತಮೂರ್ತಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ ಬ್ಯಾಗತಿಯವರು ಜಿಲ್ಲೆಯಾದ್ಯಂತ ಅನೇಕ ಜನಪರ ಕಾರ್ಯಗಳನ್ನು ಕೈಗೊಂಡಿದ್ದು, ಅದರ ಒಂದು ಭಾಗವಾಗಿ ಜಿಲ್ಲೆಯಲ್ಲಿ ಅಡಿಕೆ ತೆಂಗು ಕೊನೆಗೌಡರಿಗೆ ಅವರ ಕುಟುಂಬದ ಭದ್ರತೆಗಾಗಿ ತಮ್ಮ ಸ್ವಂತ ಖರ್ಚಿನಿಂದ ಭಾರತ್ ಪೋಸ್ಟ್ ಮೂಲಕ ವಿಮೆ ಮಾಡಿಸುವ ಉತ್ತಮ ಕಾರ್ಯ ಕೈಗೊಂಡಿದ್ದಾರೆ. ಈಗಾಗಲೇ ಶಿರಸಿ ಭಾಗದಲ್ಲಿ ಸಾವಿರಾರು ಕೃಷಿ ಕಾರ್ಮಿಕರಿಗೆ ವಿಮೆ ಮಾಡಿಸಿ ಕಾರ್ಡ್ ವಿತರಿಸಿದ್ದಾರೆ. ಬುಧವಾರ ಕುಮಟಾ ತಾಲೂಕಿನ ಅಡಿಕೆ ತೆಂಗು ಕೊಯ್ಯುವ ಕೊನೆಗೌಡರಿಗೆ ತಮ್ಮ ಟ್ರಸ್ಟ್ ವತಿಯಿಂದ ವಿಮೆ ಮಾಡಿಸಿ ಕಾರ್ಡ್ ವಿತರಿಸಿದರು. ನಂತರ ಮಾತನಾಡಿದ ಅನಂತಮೂರ್ತಿ ಹೆಗಡೆ ಅವರು, ಈಗಾಗಲೇ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸಿ ಪಾಸಿಂಗ್ ಮಾಡಿಸಿದ್ದೇವೆ. ಅಪಘಾತದಲ್ಲಿ ಮೃತಪಟ್ಟ ಚಾಲಕರ ಮನೆಗೆ ತೆರಳಿ ತಮ್ಮ ಕೈಲಾದ ಮಟ್ಟಿಗೆ ಅವರ ಕುಟುಂಬಕ್ಕೆ ನೆರವು ನೀಡಿದ್ದೇನೆ. ಅನೇಕ ಬಸ್ ನಿಲ್ದಾಣ, ಶಾಲೆ, ದೇವಾಲಯದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿಸಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೆರವು ನೀಡಿದ್ದೇವೆ. ಜಿಲ್ಲೆಯ ಜನರ ಬಹು ವರ್ಷಗಳ ಬೇಡಿಕೆಯಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕೆಂದು ಜಿಲ್ಲೆಯ ಜನರ ಪ್ರತಿನಿಧಿಯಾಗಿ ಶಿರಸಿಯಿಂದ ಕಾರವಾರ ಜಿಲ್ಲಾಧಿಕಾರಿಗಳ ಕಚೇರಿ ತನಕ 140 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಮನವಿ ನೀಡಿ ಬೆಳಗಾವಿ ಅಧಿವೇಶನದಲ್ಲಿಯೂ ಪ್ರತಿಭಟನೆಯ ಮಾಡಿ ಅಲ್ಲಿಯೂ ಸರ್ಕಾರಕ್ಕೆ ಮನವಿ ನೀಡುವ ಕೆಲಸವನ್ನು ಜಿಲ್ಲೆಯ ಜನರ ಒಡಗೂಡಿ ಮಾಡಿದ್ದೇನೆ. ಈಗ ಶ್ರಮಜೀವಿಗಳಾದ ಕೊನೆಗೌಡರಿಗೆ ವಿಮೆ ಮಾಡಿಸುವ ಕಾರ್ಯಕ್ಕೆ ಹೆಜ್ಜೆ ಇಟ್ಟು ಕೊನೆಗೌಡರಿಗೆ ಅಡಿಕೆ ತೆಂಗು ಕೊಯ್ಯುವಾಗ ದುರಾದೃಷ್ಟವಶಾತ್ ಏನಾದರೂ ಅಪಘಾತ ಸಂಭವಿಸಿದಾಗ ಅವರ ಕುಟುಂಬದ ಭದ್ರತೆ ದೃಷ್ಟಿಯಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಪೋಸ್ಟ್ ಮುಖಾಂತರ ಈ ವಿಮೆ ಮಾಡಿಸಿಕೊಳ್ಳುತ್ತಿದ್ದೇನೆ. ಹೀಗೆ ಜಿಲ್ಲೆಯ ಜನರಿಗಾಗಿ ನನ್ನ ಜನಸೇವೆ ಕೇವಲ ಬಾಯಲ್ಲಿ ಹೇಳದೆ ಕಾರ್ಯರೂಪದಲ್ಲಿ ಮಾಡುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಪಕ್ಷದಿಂದ ಜನರ ಪ್ರತಿನಿಧಿಯಾಗುವ ಅವಕಾಶ ನೀಡಿದರೆ ಜಿಲ್ಲೆಯಲ್ಲಿ ಯಾವ ರೀತಿ ಅಭಿವೃದ್ಧಿ ಪರ ಕಾರ್ಯಕ್ಕೆ ಕೈಗೊಳ್ಳಬೇಕು ಎನ್ನುವ ಪರಿಕಲ್ಪನೆ ನನಗಿದೆ, ಅದನ್ನು ಮಾಡಿ ತೋರಿಸುತ್ತೇನೆ ಎಂದರು.
ಅದರ ತೀವ್ರತೆಯಿಂದ ಈ ನೋಡಿ, ನಿಮ್ಮ ಕುಟುಂಬಕ್ಕೆ ಯಾರಿಗಾದರೂ ತೊಂದರೆ ಆಯಿತು ಅಂತಂದರೆ ನೀವು ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದರೆ ಓಕೆ, ಇಲ್ಲ ಅಂದರೆ ನಿಮ್ಮ ಕುಟುಂಬ ಬೀದಿ ಬಂದ್ಬಿಡ್ತದೆ. ನಿಮ್ಮ ಮಕ್ಕಳಿಗೆ ಕಷ್ಟ ಆಗತ್ತೆ, ಎಜುಕೇಷನಿಗೆ, ನಿಮ್ಮ ಹೆಂಡತಿ, ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ದುಃಖದಲ್ಲಿ ನೀವು ಹೋದ್ರೇನೋ ದುಃಖದಿಂದಕ್ಕಿಂತನೂ ಯಾರಿಗೂ ಏನು ಹೋಗೋದು ಬೇಡ, ಯಾರಿಗೂ ತೊಂದರೆ ಆಗೋದು ಬೇಡ. ಆ ವ್ಯಕ್ತಿ ತೊಂದರೆ ಆಯಿತು ಅನ್ನೋಕ್ಕಿಂತನೂ ಕೂಡ ಅವರ ಕುಟುಂಬ ಬಹಳ ಸಮಸ್ಯೆಯನ್ನು ಪಡುವಂಥ ವ್ಯವಸ್ಥೆನ ಕಾಣ್ತಾ ಇದ್ದೇವೆ, ನಮ್ಮ ಮುಂದೆ ಆಗಿದೆ. ಈ ಪೋಸ್ಟ್ ಆಫೀಸ್ ಸ್ಕೀಮ್ ಅಂತ ಏನಿದೆ, ಇದನ್ನು ನಾನು ನಾಲ್ಕು ಜನ ಹತ್ರ ವಿಚಾರಿಸಿದೆ, ಯಾವ ಇನ್ಶೂರೆನ್ಸ್ ಮಾಡ್ಬೋದು ತೊಂದರೆ ಆದಾಗ ಅಂತ ಹೇಳಿ. ಈಗ ಪೋಸ್ಟ್ ಆಫೀಸ್ ಸ್ಕೀಮ್ ಏನಿದೆ, ಇದು ಇಂಡಿಯನ್ ಪೋಸ್ಟ್ ಆಫೀಸಿಂದ ಆಗುವಂಥದ್ದು, ಯಾವುದೇ ರೀತಿ ಪ್ರೈವೇಟ್ ಕಂಪ್ನಿಯಿಂದ ಬಂದು ಅಥವಾ ನನಗೆ ತೊಂದರೆ ಆಗುವಂಥದ್ದಲ್ಲ. ಇದರಲ್ಲಿ ಯಾರಿಗಾದರೂ ಜೀವಕ್ಕೆ ತೊಂದರೆ ಆದರೆ 10 ಲಕ್ಷ ರೂಪಾಯಿ ತನಕ ನಿಮಗೆ ಅವ್ರ ಕುಟುಂಬಕ್ಕೆ ಬರುವಂಥದ್ದು, ಅವ್ರ ನಾಮಿನಿ ಬರುವಂಥದ್ದು. ಮಕ್ಕಳಿದ್ದರೆ ಮಕ್ಕಳ ಎಜುಕೇಷನಿಗೆ 1-1 ಲಕ್ಷ ರೂಪಾಯಿ ಸಿಗುವಂಥದ್ದು, ಆಸ್ಪತ್ರೆ ಖರ್ಚು 60,000 ರೂಪಾಯಿ ಸಿಗುವಂಥದ್ದು. ಮತ್ತು ಅವರಿಗೆ ambulance charges, out patient charges, ಹೀಗೆ ಹಲವಾರು ರೀತಿಯ ಸೌಕರ್ಯ ಇದರಲ್ಲಿದೆ. ಇಂತಹ ಎಷ್ಟೋ ಯೋಜನೆಗಳು ಆ್ಯಕ್ಚುಲಿ ಇದೆ, ಪೋಸ್ಟ್ ಆಫೀಸಲ್ಲಿ ಬೇರೆ ಬೇರೆ ಕಡೆ ಇದೆ. ಅದನ್ನು ಜನಕ್ಕೆ ತಿಳಿಸುವಂಥ ಕೆಲಸ ಆಗಲಿಲ್ಲ. ಎಸ್ಪೆಷಲಿ ಪೋಸ್ಟ್ ಆಫೀಸ್ ಅಂತ ಏನಿದೆ, ನಮ್ಮ ದೇಶದ ಹೆಮ್ಮೆಯ ಸಂಸ್ಥೆ, ಅದರಲ್ಲಿ ಇಂತಹ ಒಳ್ಳೊಳ್ಳೆ ಸ್ಕೀಮ್ಗಳು ಭಾಳಷ್ಟಿದೆ. ಅದನ್ನು ಸರಿಯಾಗಿ ಜನ ಕೇಳಿ ಮನದಟ್ಟು ಮಾಡಿಲ್ಲ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ, ಬಿಜೆಪಿ ಮುಖಂಡ ಶಿವಾನಂದ ಹೆಗಡೆ ಕಡತೋಕರ್ ಅವರು ಕೂಡ ಅನಂತಮೂರ್ತಿ ಟ್ರಸ್ಟ್ ವತಿಯಿಂದ ನೀಡುವ ಕಾರ್ಡ್ ವಿತರಿಸಿ, ಅನಂತಮೂರ್ತಿ ಹೆಗಡೆ ಅವರು ಜಿಲ್ಲೆಯಲ್ಲಿ ಉತ್ತಮ ಜನಪರ ಕಾರ್ಯ ಮಾಡ್ತಿದ್ದಾರೆ, ಜಿಲ್ಲೆಯ ಜನರ ಮನೆ ಮಾತಾಗಿದ್ದಾರೆ. ಕೊನೆಗೌಡರಿಗೆ ಈ ವಿಮೆ ಮಾಡಿಸುವ ಕಾರ್ಯಕ್ಕೆ ಯಾರೂ ಮುಂದಾಗಿರಲಿಲ್ಲ. ಆದರೆ ಇವರು ಅದನ್ನು ಗುರುತಿಸಿ ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿಸಿಕೊಡುತ್ತಿರುವುದು ಶ್ಲಾಘನೀಯ ಎಂದರು. ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ, ಬಿಜೆಪಿ ಮುಖಂಡ ಹಾಗೂ ಇಂದಿನ ಕಾರ್ಯಕ್ರಮದ ಜವಾಬ್ದಾರಿ ವಹಿಸಿಕೊಂಡ ಗಜಾನನ ಪೈ ಮಾತನಾಡಿ, ನಮ್ಮ ರೈತರಿಗೆ ಇದು ಬಹಳ ಉಪಯುಕ್ತವಾಗಿದೆ. ಈ ವಿಮೆ ಮಾಡಿಸುವ ಕಾರ್ಯದ ಬಗ್ಗೆ ನನ್ನಲ್ಲಿ ಹೆಗಡೆ ಅವರು ತಿಳಿಸಿದಾಗ ಸೊಸೈಟಿಗಳ ಮೂಲಕ ಅಥವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಎಂದು ನಾವು ಚರ್ಚಿಸಿ ನಮ್ಮ ಕೆಡಿಸಿಸಿ ಬ್ಯಾಂಕ್ ಆವರಣದಲ್ಲಿಯೇ ಮಾಡಬೇಕು, ಎಲ್ಲ ಕೊನೆಗೌಡರು ತೆಂಗಿನಕಾಯಿ ಕೊಯ್ಯುವವರಿಗೆ ವಿಷಯ ತಿಳಿಸಿ ಆಮಂತ್ರಿಸಬೇಕು ಎಂದು ತೀರ್ಮಾನಿಸಿದೆ. ಇಂದು ಇಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅನಂತಮೂರ್ತಿಯವರ ಕಾರ್ಯದಿಂದ ಜಿಲ್ಲೆಯ ಸಾವಿರಾರು ರೈತರಿಗೆ ಉಪಯೋಗವಾಗಲಿದೆ ಎಂದರು. ಕೊನೆಗೌಡರಾದ ಶಿರಗುಂಜಿ ಕೃಷ್ಣ ಗೌಡರವರು ಶ್ರೀ ಅನಂತಮೂರ್ತಿ ಹೆಗಡೆಯವರು ಮಾಡುತ್ತಿರುವ ಉತ್ತಮ ಕಾರ್ಯದ ಬಗ್ಗೆ ರೈತರ ಪರವಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಜೀವಿಯಾಗಿ ಮಾಡುವಂಥ ಅಲ್ಲೆಲ್ಲ ಕೂಲಿ ಕಾರ್ಮಿಕರು ಇಲ್ಲಿ ಇರುವುದರಿಂದ ಏನೋ ಒಂದು ಅಪಾಯಕಾರಿ ಆದರೆ ಒಂದು ಸವಲತ್ತನ್ನು ಸಿಗುವಲ್ಲಿ ಇವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅದು ಯಾರೂ ಈ ಥರ ಈ ತನಕ ಯಾರು ಒಂದು ವೈಯಕ್ತಿಕವಾಗಿ ಇನ್ನು ಯಾರು ಮಾಡದಂಥ ಒಂದು ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ಈಗ ಎಲ್ಲ ಕೂಲಿ ಕಾರ್ಮಿಕರು ಇದನ್ನು ಉಪಯೋಗ ತಗೊಂಡು
ವ್ಯಕ್ತಪಡಿಸಿದರು. ಕೆಡಿಸಿಸಿ ಬ್ಯಾಂಕ್ ಸಲಹಾ ಸಮಿತಿ ಸದಸ್ಯ ಶ್ರೀಪಾದ ಭಟ್ಟ ಎಲ್ಲರನ್ನೂ ಸ್ವಾಗತಿಸಿ ಕೊನೆಯಲ್ಲಿ ವಂದಿಸಿದರು. ವೇದಿಕೆಯಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಿಎನ್ ಭಟ್ ಅಳ್ಳಂಕಿ, ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕರಾದ ವಿಸಿ ನಾಯ್ಕ್, ಕೂಜಳ್ಳಿ ಸೊಸೈಟಿ ಅಧ್ಯಕ್ಷ ತಿಮ್ಮಣ್ಣ ಭಟ್ಟ, ಧಾರೇಶ್ವರ ಸೊಸೈಟಿ ಅಧ್ಯಕ್ಷ ಕುಮಾರ ಭಟ್ಟ, ಬರಗದ್ದೆ ಸೊಸೈಟಿ ಅಧ್ಯಕ್ಷ ಗಣಪತಿ ಭಟ್ಟ, ಗ್ರಾಮ ಪಂಚಾಯತ್ ಸದಸ್ಯ ಮಹೇಶ್ ದೇಶಭಂಡಾರಿ ಉಪಸ್ಥಿತರಿದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.